ಒಂದು ವರ್ಷದಿಂದ ಆ ಸಂಸ್ಥೆ ಅಸ್ತಿತ್ವದಲ್ಲಿತ್ತು. ಅದಕ್ಕೆ ತನ್ನದಾದಂಥ ಒಂದು ವ್ಯವಸ್ಥೆ ಇತ್ತು. ಅದಕ್ಕೆ ಬಜೆಟ್ಟು ಅಪರ್ ಕೃಷ್ಣಕ್ಕೆ ಏನು ಬರ್ತದೆ, BTDAಕ್ಕೂ ಇಷ್ಟು ಅಲೋಕೇಶನ್ ಅಂತ ಬರ್ತಿತ್ತು. ಅಲ್ಲಿ ಒಂದು ಅದಕ್ಕೊಂದು ಹೆಡ್ ಅಂತಾರಲ್ಲ, ಹೆಡ್, ಅದನ್ನು ಹೆಡ್ಡು ಕ್ರೆಡಿಟ್ ಆಗಿತ್ತು ಅದಕ್ಕೆ. ಇದನ್ನೆಲ್ಲನೂ ಹಾಳು ಮಾಡಿ ತನ್ನ ಸ್ವಾರ್ಥಕ್ಕೆ ಇಡೀ ಬಾಗಲಕೋಟೆ ಹಿತವನ್ನು ಈ PH Poojary ಅನ್ನುವಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯ ಅದನ್ನು ಬಲಿ ಕೊಟ್ರಲ್ಲ, ಇದಕ್ಕೆ ಯಾರು ಕೇಳೋರು ಹೇಳೋರು ಯಾರಿಲ್ವಾ? ಇವ್ರಿಗೇನಾದರೂ ಒಂದು ಕಿಂಚಿತ್ತು ಮಾನ ಮರ್ಯಾದೆ ಇದ್ದರೆ ಅದಕ್ಕೆ ರಾಜೀನಾಮೆ ಕೊಡಬೇಕು. ವಿಧಾನ ಪರಿಷತ್ತಿನ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಇವ್ನಿಗೇನ ಇವಾಗ ಏನು ಬಾಗಲಕೋಟೆ ಉದ್ಧಾರ ಮಾಡಿದ್ದು ಅಷ್ಟ್ರಾಗದ ನಾವು ಏನು ಮಾಡ್ಯಾನ ಎಲ್ಲ ಗೊತ್ತದ ನನಗೆ, ಗೊತ್ತಿಲ್ಲ ನಮಗೆ ಸ್ಟೇ ತಂದದ್ದು ನನಗೆ ಗೊತ್ತಿಲ್ಲ.
ಅದು ಬಂದೈತಿ ಅಂತ ಹೇಳಿ
ಕೆಬಿಜಿನಲ್ಲಿಂದ ಹೋಗ್ಯಾರಂತ ಸರ್,
ಆ
ಸ್ಟೇ ಸ್ಟೇ ಸಿಕ್ಕತ್ತಂತ ಸರ್.
ಜರ್ಮನಿ ಕೆಬಿಜಿನಲ್ಲಿ.
KBJನಲ್ಲಿಂದ ಹೋಗ್ಯಾನ, ಗೊತ್ತಿಲ್ಲ ನನಗೆ.
ಸ್ಟೇ ಸಿಕ್ಕತ್ತಂತ ಸರ್.
ಆದ್ರೆ ಈಗ ಅಲ್ಲಿ ನಾವು ಅದಕ್ಕೆ ತೆರಿಗೆ ವಿನಾಯಿತಿ ಇತ್ತು ಮತ್ತು ಎಲ್ಲ ವ್ಯವಸ್ಥೆ ಇತ್ತು BTDAದಲ್ಲಿ.
ಸರ್, ಕೋರ್ಟ್ ಅದ್ರಾಗ ಜಡ್ಜ್ಮೆಂಟ್ನಾಗ.
ಅದನ್ನು ಪೂರ್ತಿ ಹಾಳು ಮಾಡದಂಥ ಒಂದು ಏನದು ಕ್ರೆಡಿಟ್ಟು ಈ PH Poojary ಅವರಿಗೆ ಹೋಗಬೇಕು. ಇದನ್ನು ಯಾವ ರೀತಿ ನೀವು ತಗೊಳ್ತೀರೋ ನನಗೆ ಗೊತ್ತಿಲ್ಲ ಪತ್ರಕರ್ತರು.